ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಓಂ ಸ್ವಸ್ತಿ. ವಿಹಂಗವು ಅಧೋಮುಖವಾಗಿ ತನ್ನ ಮಲವನ್ನು ತಾನೇ ಭುಂಜಿಸುವಂತೆ, ವೇಣುನಿಹರವು ತನ್ನ ಘರ್ಷಣೆಯಿಂದ ತಾನೇ ದಹಿಸಿಕೊಂಡಂತೆ, ನೀರ ಮೇಲನ ಗುಳ್ಳಿಯಂದದಿ ತೋರಿ ಅಡಗುವ ತನುವನು ತನುವದು ತಾನೆಂದರಿದು ನಿರ್ಮಲಾತ್ಮನನ್ನು ಮರೆದು ಭವಭವಗಳನ್ನು ಎತ್ತುವ ಜನಗಳಿಗೆ ಓಂ ನಮಃ ಶಿವಾಯ ಎಂದು ಅನುಗ್ರಹಿಸುವ ಶ್ರೀಮಜ್ಜಗದ್ಗುರು Siddharoodha Swamy ಬಹುಪರಾಕ್ ಅಂಥೇಳಿ ಭಾಳ ಸುಂದರವಾಗಿ ಇಲ್ಲಿ ಸಿದ್ಧಾರೂಢ ಸದ್ಗುರುಗಳನ್ನು ಸ್ತುತಿ ಮಾಡ್ತಾರೆ ನೋಡ್ರಿ. ಇಲ್ಲಿ ಸಿದ್ಧಾರೂಢ ಅಪ್ಪನವರು ಓಂ ನಮಃ ಶಿವಾಯ ಮಹಾಮಂತ್ರದ ಒಂದು ಮಹಿಮೆಯನ್ನು ಜಗತ್ತಿಗೆ ಸಾರ್ಬೇಕಂತ ಹೇಳಿ ಭೂಮಿಗೆ ಇಳಿದು ಬಂದ್ರವರು. ಸಿದ್ಧಾರೂಢ ಅಪ್ಪನವರು ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಒಡೆದು ಅನ್ನಲಿಕ್ಕೆ ಪ್ರತಿಯೊಬ್ಬರಿಗೂ ಅಧಿಕಾರ ಐತಿ ಅಂತ ಹೇಳಿಕಾರ ಸಾರಿ ಹೇಳಲಿಕ್ಕೆ ಭೂಮಿಗೆ ಬಂದರು. ಏನಾಗ್ಯದ ಅಂತಂದ್ರೆ, ವಿಹಂಗವು ಅಧೋಮುಖವಾಗಿ ತನ್ನ ಮಲವನ್ನು ತಾನೇ ಭುಂಜಿಸುವಂತೆ ಅಂತ ಹೇಳ್ತಾರೆ. ವಿಹಂಗ ಅದೇನು ಮಾಡ್ತೈತಂದ್ರೆ ತನ್ನ ಹೊಲಸನ್ನು ತಾನೇ ತಿಂತೈತಂತ, ಮತ್ತು ಅರಣ್ಯದೊಳಗಿರುವಂತಹ ಬಿದಿರು ತಾನ ತಿಕ್ಕೊಂಡು ತಾನ ದಹಿಸ್ಕೊಂಡು ಹೊಕ್ಕತ್ತಂತ. ನೀರ ಮ್ಯಾಲಿನ ಗುಳ್ಳಿ ಹೆಂಗೆ ಕ್ಷಣಿಕ ಐತಿ, ಹಂಗೆ ಕ್ಷಣಿಕವಾದಂತಹ ಈ ಶರೀರನ ತಾ ಅಂಥೇಳಿ ತಿಳ್ಕೊಂಡು ಶಾಶ್ವತವಾದಂತಹ ಆತ್ಮನನ್ನು ಮರೆತಂತಹ ನಮ್ಮೆಲ್ಲರಿಗೂ ಸಹಿತ ಉದ್ಧಾರ ಆಗುವ ಸರಳವಾದಂಥ ದಾರಿ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಸಿದ್ಧಾರೂಢಪ್ಪನವರು ಉಪದೇಶ ಮಾಡಿದರು. ಬೇಕಾದಂಥ ಕಷ್ಟ ಇರಲಿ, ಓಂ ನಮಃ ಶಿವಾಯ ಮಹಾಮಂತ್ರದಿಂದ ಅದು ನಿವಾರಣೆ ಆಗುವುದು ನಿಶ್ಚಿತ ಅಂತ ಹೇಳ್ತಾರೆ.
ಓಂ ನಮಃ ಶಿವಾಯ ಸತ್ಯದಲ್ಲಿ ಆಗಮ ಮತ್ತು ವೇದ ಎರಡೂ ಆಗೈತೆ ಅಂತ ನೋಡ್ರಿ. ಮತ್ತು ಈ ನಮಃ ಶಿವಾಯ ಅನ್ನೋದೈತಲ್ಲ, ಎಲ್ಲ ಮಂತ್ರಗಳು ಮತ್ತು ತಂತ್ರಗಳನ್ನು ಇದು ಪ್ರತಿನಿಧಿಸ್ತೈತಂತ. ನಮಃ ಶಿವಾಯ ಇದೈತಲ್ಲ, ನಮ್ಮ ಆತ್ಮಗಳು ಮತ್ತು ದೇಹಗಳು ಮತ್ತು ಆಸ್ತಿಗಳು ಸೂಚಿಸ್ತೈತಂತ. ಅದಲ್ದ ನಮಃ ಶಿವಾಯ ನಮಗೆ ಖಚಿತವಾಗಿಯೂ ರಕ್ಷಣೆಯನ್ನು ಒದಗಿಸ್ತೈತಿ, ಇದರೊಳಗೆ ಯಾವ ಸಂಶಯನೂ ಇಲ್ಲ. ನಮಃ ಶಿವಾಯದೊಳಗೆ ಬರುವಂತಹ 5 ಅಕ್ಷರಗಳು, ನಾ ಏನೈತಲ್ಲ ಅದು ಭಗವಂತನ ಮರೆಮಾಚುವ ಕೃಪೆ, ಮಾ ಅಂದ್ರೆ ಜಗತ್ತು, ಸಿ ಅಂದ್ರೆ ಶಿವನನ್ನು ಪ್ರತಿನಿಧಿ ಮಾಡ್ತೈತಂತ, ವಾ ಅಂತಂದ್ರೆ ಬಹಿರಂಗಪಡಿಸುವಂತಹ ಕೃಪೆ, ಯಾ ಅಂದ್ರೆ ಆತ್ಮ. ಅವರು ಮತ್ತೆ ಹೇಳ್ತಾರೆ ಏನಂತಂದ್ರೆ, ನಮಃ ಶಿವಾಯ ಈ ಶಬ್ದದೊಳಗೆ ಪಂಚಮಹಾಭೂತಗಳನ್ನು ನಾವು ಕಾಣಬಹುದು ಅಂತ ಹೇಳ್ತಾರೆ. ನಾ ಅಂದ್ರೆ ಭೂಮಿ, ಮಾ ಅಂದ್ರೆ ನೀರು, ಸಿ ಅಂದ್ರೆ ಅಗ್ನಿ, ವಾ ಅಂದ್ರೆ ವಾಯು, ಯ ಅಂದ್ರೆ ಇಥರ್ ಅಥವಾ ಆಕಾಶ ಅಂತ ಹೇಳ್ಕಾರ. ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಕುರಿತು ಇಲ್ಲಿ ಹೇಳ್ಕೋತ ಬರ್ತಾರೆ. ಈ ಏನು ಓಂ ನಮಃ ಶಿವಾಯ ಅದರೊಳಗೆ ನಮಃ ಶಿವಾಯ ಐತಲ್ಲ, ಅದು ಪಂಚಾಕ್ಷರಿ ಮಂತ್ರ. ಓಂ ಐತಲ್ಲ, ಇದು ಬೀಜ ಮಂತ್ರ. ಈ ಒಂದು ಬೀಜ ಮಂತ್ರವನ್ನು ನಾವೆಲ್ಲರೂ ಸಹಿತ ಮೊಟ್ಟ ಮೊದಲ ಈ ಎಲ್ಲ ಅಕ್ಷರಗಳಿಗೂ ಮೂಲರದು ಓಂಕಾರ. ಅಕಾರತೋ ಬ್ರಹ್ಮ, ಉಕಾರತೋ ವಿಷ್ಣು, ಓಂಕಾರ ಮಹಾದೇವ, ಮಕಾರ ಮಹಾದೇವ, ಓಂಕಾರತೋ ರೂಪ ಅಂತ ಹೇಳ್ತಾರೆ. ಅದಕ್ಕೆ ಶಿವನನ್ನು ಒಂದು ಮೆಚ್ಚುಗೆಯನ್ನು ನಾವು ಪಡಿಸ್ಬೇಕು ಅಂಥೇಳಿ ನಮ್ಮೊಳಗೆ ಇಚ್ಛಾ ಇದ್ದರೆ ನಮಃ ಶಿವಾಯ ಅನ್ನುವ ಮಹಾಮಂತ್ರದ ಉಚ್ಚಾರವನ್ನು ನಿತ್ಯವೂ ಮಾಡ್ಕೋತ ಇರ್ಬೇಕಂತ ನೋಡ್ರಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಇದು ನಮ್ಮ ಜೀವನ ಆಗಬೇಕು. ಕುಂತಾಗ ಓಂ ನಮಃ ಶಿವಾಯ, ನಿಂತಾಗ ಓಂ ನಮಃ ಶಿವಾಯ, ಮಲ್ಕೊಳ್ಳುವಾಗ ಓಂ ನಮಃ ಶಿವಾಯ. ಇದನ್ನು ನಾವು ರೂಢಿ ಮಾಡ್ಕೊಂಡಿವಪ್ಪ ಅಂದ್ರೆ ನಮ್ಮ ಶರೀರ ಎಲ್ಲ ಬಾಹ್ಯ ವರ್ತನೆಗಳನ್ನು ಮಾಡ್ತಿರ್ತೈತಿ, ಅದರ ಒಳಗೆ ಅಂತರಂಗ ಮಾತ್ರ ಯಾವಾಗಲೂ ಸಹಿತ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಜಪಿಸ್ಕೋತನ ಇರ್ತೈತಿ. ಅದಕ್ಕೆ ನಮ್ಮಂಥ ಮುಮುಕ್ಷುಗಳಿಗೆ ಮೋಕ್ಷಕ್ಕಾಗಿ ಸರಳ ದಾರಿಯನ್ನು ಸದ್ಗುರು ಸಿದ್ಧಾರೂಢರು ನಮಗೆ ಅನುಗ್ರಹಿಸಿಕೊಟ್ರು. ಶ್ರಾವಣ ಮಾಸ ಈಗಾಗಲೇ ಮುಗಿಯಾಕೆ ಬಂತು, ಇನ್ನೇನು ಭಾಳ ದಿನ ಉಳಿದಿಲ್ಲ, 4 ದಿನ ಉಳಿದೈತಿ. ಸಿದ್ಧಾರೂಢಪ್ಪಗಳು ಹೇಳ್ದಂಗೆ ನಾವೆಲ್ಲ ಏನು ಮಾಡೋಣಂದ್ರೆ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಆದಷ್ಟು ಜಪಿಸ್ಕೋತ ಇರೋನು, ಅದರಿಂದ ನಾವು ಉದ್ಧಾರ ಆಗ್ತೀವಿ. ಒಂದು ಸಾರಿ ತಮಗೆ ಹೇಳಿದ್ದೆ ನಾನು, ಏನಂತಂದ್ರೆ ಬೆಳಗಾವಿ ಹತ್ತಿರ ಸಾಂಬ್ರಾ ರಸ್ತೆಗೆ ಬರುವಂತಹ ಪಂತಬಾಳೆಕುಂದ್ರಿ ಅನ್ನುವಂಥ ಒಂದು ಪುಣ್ಯಕ್ಷೇತ್ರ. ಅಲ್ಲಿ ಪಂತ ಮಹಾರಾಜರು ಅಂಥೇಳಿ ಒಬ್ಬ ದತ್ತಾವತಾರಿಗಳು ಆಗಿ ಹೋದರು. ಅವರು ಸಿದ್ಧಾರೂಢರ ಮಹಿಮೆಯನ್ನು ಕೇಳಿ ಸಿದ್ಧಾರೂಢರ ಹಂತಕ್ಕೆ ಬಂದಿದ್ದರು. ಇಲ್ಲಿಯ ಒಂದು ಸಿದ್ಧಾರೂಢರ ಮಠದಲ್ಲಿರುವಂಥ ವಾತಾವರಣವನ್ನು, ಸಿದ್ಧಾರೂಢರದ ಒಂದು ಅವತಾರವನ್ನು ನೋಡಿದಂಥ ಬಾಳೆಕುಂದ್ರಿ ಮಹಾರಾಜರು ಓಂ ನಮಃ ಶಿವಾಯ ತರುಣೋಪಾಯ ಸುಲಭೋಪಾಯ ತಾರಕ ಮಂತ್ರಗುರುಚ ಅಂತೇಳಿ ಭಾಳ ಸುಂದರವಾಗಿ ಒಂದು ಹಾಡನ್ನು ಬರೆದ್ರವರು. ನಶ್ವರ ಸ್ಥೂಲ ಪ್ರಪಂಚ ಅವಗ ನಕಳಕ ಅಂತಕ ಕಾಯ, ಮನ ಮಾತ್ರ ಹೇ ಬಂಧನ ಸಾಧನ ಬೂಲತಿ ತ್ಯಾಸಿ ಅಪಾಯ, ಶಿವಜೀವ ಭೇದ ಮಾಯಾಕಲ್ಪಿತ ಶೋಧಿತ್ವರಿತ ನಿಜ ಠಾವ, ವಾಂಗ್ಮನಾತೀತ ಸ್ವರೂಪ ತುಜೆ ಧ್ಯಾತಾ ಧ್ಯಾನನ ಧ್ಯೇಯ, ಏಕಪಳಾವಿನ ಏಕಪರಾತ್ಪರ ಸಿದ್ಧಗುರು ಗುಣಗಾಯ, ಓಂ ನಮಃ ಶಿವಾಯ ತರುಣೋಪಾಯ ಸುಲಭೋಪಾಯ ಅಂತ ಹೇಳಿಕಾರ ಸಿದ್ಧಾರೂಢ ಅಪ್ಪಗಳು ಜಗತ್ತಿಗೆ ಬೋಧನೆಯನ್ನು ಮಾಡಕತ್ತಿದ್ರವರು. ಏನಂತಂದ್ರೆ, ಈ ಶರೀರ ಐತಲ್ಲಪ್ಪ, ಸ್ಥೂಲ ಐತಿ, ನಶ್ವರ ಐತಿಪ್ಪ, ಇದನ್ನು ತಿಳ್ಕೋಬೇಕಂದ್ರೆ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಜಪಿಸು. ಮತ್ತು ನಮ್ಮ ಮನಸ್ಸನ್ನು ಎಲ್ಲದಕ್ಕೂ ಕಾರಣ ಆಗೈತಿ, ಬಂಧನಕ್ಕೂ ಮನಸ್ಸಾಗೈತಿ, ಮತ್ತು ಮುಕ್ತಿಗೂ ಮನಸ್ಸನ್ನು ಕಾರಣ ಆಗೈತಿಪ್ಪ. ಆ ಮನಸ್ಸನ್ನು ನೀ ಹತೋಟಿ ಒಳಗಿಟ್ಕೊಳ್ಳಬೇಕಂದ್ರೆ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ನಿತ್ಯವೂ ಜಪಿಸು.
ಶಿವ ಮತ್ತು ಜೀವ ಅನ್ನೋದು ಬ್ಯಾರೆ ಬ್ಯಾರೆ ಅಂತ ಹೇಳ್ಕ್ಯಾರ ನಾವೇನು ತಿಳ್ಕೊಂಡೇವಲ್ಲ, ಅದು ಕಲ್ಪಿತ ಐತಿ. ಅದಕ್ಕೆ ಈ ಕಲ್ಪಿತವಾದಂಥ ಭಾವನೆಯನ್ನು ಹೋಗಲಾಡಿಸಿ ಅಖಂಡವಾದಂತಹ ಐಕ್ಯತೆಯ ಭಾವನೆಯನ್ನು ನಿನ್ನೊಳಗೆ ನೀ ಮೂಡಿಸ್ಕೊಳ್ಬೇಕಪ್ಪ ಅಂತಂದ್ರೆ ನೀ ಏನು ಮಾಡಂದ್ರೆ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ದಿನನಿತ್ಯವೂ ಸಹಿತ ಜಪಿಸು. ನಿನ್ನ ಒಂದು ಸ್ವರೂಪವನ್ನು, ನಿನ್ನ ಒಂದು ನಿಜವಾದ ಅಸ್ತಿತ್ವವನ್ನು ಸದ್ಗುರುನಾಥ ನನಗೆ ತಿಳ್ಕೊಳ್ಳಿಕ್ಕಾಗೋದಿಲ್ಲ. ನಿನ್ನ ಅಸ್ತಿತ್ವವನ್ನು, ನಿನ್ನ ನಿಜವಾದ ಸ್ಥಿತಿಯನ್ನು ಅರಿವು ಮಾಡಿಕೊಳ್ಳಿಕ್ಕೆ ಇರುವಂಥ ಏಕೈಕ ಮಾರ್ಗ ಅಂದ್ರೆ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ನಿತ್ಯವೂ ಜಪಿಸ್ಕೋತ ಇರೋದು. ಅದಕ್ಕೆ ಸದ್ಗುರು ಸಿದ್ಧಾರೂಢರನ್ನು ಎಷ್ಟು ಗುಣಗಾನ ಮಾಡಿದರೂ ಸಹಿತ ಅದು ಮುಗಿದಿಲ್ಲ. ಅವನ ಒಂದು ಪೂರ್ಣವಾದಂಥ ಗುಣಗಾನ ಎಲ್ಲೈತಿಪ್ಪ ಅಂದ್ರೆ ನಿತ್ಯವೂ ಸಹಿತ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ನಾವು ಜಪಿಸ್ಕೋತ ಇದ್ದೀವಪ್ಪ ಅಂದ್ರೆ ಸಿದ್ಧಾರೂಢರನ್ನು ಪೂರ್ಣವಾಗಿ ಗುಣಗಾನ ಗೈದಂಗನ ಇದರೊಳಗೆ ಯಾವ ಸಂಶಯನೂ ಇಲ್ಲ. ಅದಕ್ಕೆ ಸಿದ್ಧಾರೂಢಪ್ಪಗಳು ಹೇಳಿದಂಗೆ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಆದಷ್ಟು ನಾವು ಪಠನೆ ಮಾಡ್ಕೋತ ಇರೋನು. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಅಂತ ಹೇಳಿದನ. ನಿನ್ನ ಕೆಲಸ ಒಂದು ನೀ ಮಾಡು, ಕೆಲಸದ ಒಂದು ಅಪೇಕ್ಷೆ ಇಟ್ಕೊಳ್ಬೇಡ, ಫಲದ ಅಪೇಕ್ಷೆ ಇಟ್ಕೋಬೇಡ ಅಂಥೇಳಿ ಹೆಂಗೆ ಕೃಷ್ಣ ಭಗವಂತ ಹೇಳಿದನ ಹಂಗೆ ನಿತ್ಯವೂ ನಾವು ಓಂ ನಮಃ ಶಿವಾಯ ಜಪಿಸ್ಕೋತ ಇರೋನು. ಅದರ ಫಲವನ್ನು ಸಿದ್ಧಾರೂಢರ ಮೇಲೆ ಬಿಡೋಣ. ಸಿದ್ಧಾರೂಢ ಸದ್ಗುರು ತಂದೆ ಉದ್ಧಾರಾದೆವು ನಿಮ್ಮಿಂದೆ, ಉದ್ಧಾರಾದೆವು ನಿಮ್ಮಿಂದೆ, ನೀವು ಲೋಕಕ್ಕೆ ಬಂದಿಂದೆ, ನಿಮ್ಮ ವಾಕ್ಯವ ಕೇಳಿಂದೆ ಅಂತ ಹೇಳಿಕಾರ. ಎಷ್ಟು ಚಂದ ಸಿದ್ಧಾರೂಢರನ್ನು ಗುಣಗಾನ ಮಾಡಿದಾರಂತ. ಸಿದ್ಧಾರೂಢಪ್ಪಗಳು ಸಣ್ಣವರಿದ್ದಾಗ ಎಮ್ಮಿ ಮುಂದೆ ಹೋಗಲಿಲ್ಲ ಅಂಥೇಳಿ ಆ ಎಮ್ಮಿಗೆ ಏನು ಮಾಡಿದ್ರಂದ್ರೆ ಸಾಯ್ ಅಂತಂದ್ರೆ ಅವ್ರು. ಎಮ್ಮಿ ಸತ್ತು ಹೋತು. ತಾಯಿ ಅಳೋದನ್ನು ನೋಡೋಕ್ಕಾಗಲಾರ್ದಕ್ಕೆ ಓಂ ನಮಃ ಶಿವಾಯ ಮಹಾಮಂತ್ರ ಜಪ ಮಾಡಿ ಓಂ ನಮಃ ಶಿವಾಯ ಅಂಥೇಳಿ ಯಾವಾಗ ಸತ್ತು ಎಮ್ಮಿ ಮ್ಯಾಲೆ ಕೈಯಾಡಿಸಿದ್ರು, ಎಮ್ಮಿ ಚಟ್ನ ಎದ್ದು ನಿಂತು ಜೀವ ಬಂತದಕ್ಕೆ. ಮತ್ತು ತಾಯಿ ಕೇಳ್ತಾಳ, ಕೊರಡು ಕೊನರುವುದು ಅಂತ ಹೇಳ್ಕಾರ ಗುರುಗಳು ಹೇಳ್ತಾರಲ್ಲ, ಇದು ಹೆಂಗೆ ಅಂತ ಕೇಳಿದಾಗ ತಮ್ಮ ಹಿತ್ತಲದೊಳಗಿರುವಂಥ ಒಣಗಿದ ಒಂದು ನೀರಿಲ ಹಣ್ಣಿನ ಗಿಡವನ್ನು ಓಂ ನಮಃ ಶಿವಾಯ ಅಂತ ಹೇಳಿ ಸ್ಪರ್ಶ ಮಾಡಿ ಆ ಕೊರಡು ಕೊನರು ಹಂಗೆ ಮಾಡಿದ್ರು ಸಿದ್ಧಾರೂಢರು. ನೀರಿನ ಗಿಡ ಚಿಗುತು, ಹಣ್ಣು ಬಿಟ್ಟು ನೆಲದ ತುಂಬ ಹಾಸಿಗೆ ಹಾಸಿತ್ತು. ಹುಡುಗರು ಎಳ್ಳಬೇಕು ತಿನ್ನಾಕಂತ ಹೇಳಿದಾಗ ನೆಲುವಿನ ಮೇಲೆ ಕಟ್ಟಿದಂಥ ಒಂದು ಸಣ್ಣ ಗಡಿಗೆಗೆ ಬಡಗಿಯಿಂದ ಓಂ ನಮಃ ಶಿವಾಯ ಅಂತ ಹೇಳ್ಕಾರ ಒಂದು ತೂತು ಹೊಡೆದ್ರು. ಆ ತೂತ್ನೊಳಗಿಂದ ರಾಶಿ ರಾಶಿ ಗಂಟ್ಲೆ ಊರು ಮಂದಿ ಚೀಲ ಚೀಲ ತುಂಬಿಕೊಂಡು ಹೋಗುವಷ್ಟು ಎಳ್ಳಿನ ರಾಶಿನ ಬಿದ್ದು ಹೋತು. ದೇವದತ್ತ ಅನ್ನುವಂತಹ ತನ್ನ ಗೆಳೆಯನನ್ನು ಓಂ ನಮಃ ಶಿವಾಯ ಅಂತ ಹೇಳ್ಕಾರ ಕೆರೆ ಒಳಗೆ ಮುಳುಗಿಸಿ ಅವನಿಗೆ ಬ್ರಹ್ಮಜ್ಞಾನವನ್ನು ಸದ್ಗುರು ಸಿದ್ಧಾರೂಢರು ಸಣ್ಣವರಿದ್ದಾಗನ ಕೊಟ್ಟಿದ್ದರು. ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಪಠನೆ ಮಾಡ್ಕೋತನ ಸಣ್ಣವರಿದ್ದಾಗನ ಮನೆ ಬಿಟ್ಟು ಎಷ್ಟೋ ವರ್ಷ ಗುರುವಿನ ಶೋಧನೆಯನ್ನು ಮಾಡಿದರು. ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಜಪಿಸ್ಕೋತನ ಗುರುವಿನ ಸನ್ನಿಧಾನದಲ್ಲಿ ಎಲ್ಲ ಥರದ ಸೇವೆಗಳನ್ನು, ಚತುರ್ವಿಧ ಸೇವೆಗಳನ್ನು ಮಾಡಿದರು. ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಜಪಿಸ್ಕೋತನ ಗುರುವಿನ ಆಜ್ಞೆಯ ಮೇರೆಗೆ ಸುಬ್ಬಾಶಾಸ್ತ್ರಿಯ ಗರ್ವಹರಣವನ್ನು ಮಾಡಿದರು. ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಜಪಿಸ್ಕೋತನ ಸಿದ್ಧ ಅಂಥೇಳಿ ಇದ್ದಂಥವರು ಗುರುವಿನಿಂದ ಸಿದ್ಧಾರೂಢ ಅನ್ನುವಂಥ ನಾಮಧೇಯವನ್ನು ಪಡೆದುಕೊಂಡರು. ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಜಗತ್ತಿನೊಳಗೆ, ಭಾರತ ದೇಶದೊಳಗೆ ಹರಡಬೇಕಂಥೇಳಿ ಕಾಲ್ನಡಿಗೆಯಿಂದ ಭಾರತ ದೇಶವನ್ನು ಸಂಚಾರ ಮಾಡಿದರು. ಓಂ ನಮಃ ಶಿವಾಯ ಅನ್ನೋದು ಸಿದ್ಧಾರೂಢರ ಉಸಿರಾಗಿತ್ತು. ಯಾರು ಸಿದ್ಧಾರೂಢರ ಸಂಪರ್ಕಕ್ಕೆ ಬಂದರೂ ಅವರಿಗೆಲ್ಲರಿಗೂ ಸಹಿತ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಬೋಧನೆ ಮಾಡಿದರು ಸದ್ಗುರು ಸಿದ್ಧಾರೂಢರು. ಚಿದ್ಘನಾನಂದ ಮಹಾಸ್ವಾಮಿ ಸಮಾಧಿ ಒಳಗೆ ಮಲ್ಕೊಂಡಾಗ ದನ ಕಾಯುವ ಹುಡುಗರು ಬಂದು ಸಿದ್ಧಾರೂಢರನ್ನು ಎಬ್ಬಿಸಿ, ನಿನಗೆ ಮಾತಾಡಕ್ಕೆ ಬರ್ತೈತೋ ಇಲ್ಲೋ ಅಂಥೇಳಿ ಕೇಳಿದಾಗ, ನನಗೆ ಮಾತಾಡೋಕ್ಕೂ ಬರ್ತೈತಿ, ಮಾತಾಡದೇ ಇದ್ದವರನ್ನು ಮಾತಾಡ್ಸೋಕ್ಕೂ ಬರ್ತೈತಿ ಅಂದಾಗ ಅದರೊಳಗಿದ್ದಂಥ ಒಬ್ಬ ಮೂಕ ಹುಡುಗನನ್ನು ತೋರಿಸಿ ಇವನು ಮಾತಾಡಿಸ್ ನೋಡೋನು ಅಂತ ಹೇಳಿದಾಗ ಆ ಹುಡುಗನ ತಲೆ ಮ್ಯಾಲ ತಮ್ಮ ವರದ ಹಸ್ತವನ್ನಿಟ್ಟು ಓಂ ನಮಃ ಶಿವಾಯ ಅಂದರು ಸಿದ್ಧಾರೂಢರು. ಅವತ್ತಿನಿಂದ ಮೂಕಂ ಕರೋತಿ ವಾಚಾಲಂ ಅನ್ನೋರಂಗ ಮೂಕ ಹುಡುಗ ಎದ್ದ ಮಾತಾಡಕತ್ತು ಆನಂದಭರಿತವಾಗಿ.
ಮತ್ತು ಈರುಬಾಯಿ ಅನ್ನುವಂಥ ಭಕ್ತಳು ಸಿದ್ಧಾರೂಢರ ಶಾಸ್ತ್ರವನ್ನು ಕೇಳುವಾಗ ಬರುವ ಸಮಯದೊಳಗೆ ಕಾಲು ಮುರ್ಕೊಂಡಿದ್ಲು. ಆಕೆ ಹಾಸಿಗೆ ಹಿಡ್ದ ಮನ್ಯಾಗ ಮಲ್ಕೊಂಡಿದ್ಲು, ಸಿದ್ಧಾರೂಢರನ್ನು ಸ್ಮರಿಸ್ತಿದ್ಲು. ಆವಾಗ ಆಕೆಗೆ ಮರಣ ಬಂತು. ಆಕೆ ಮಗನಾದಂಥ ಮುತ್ಯಾನ ಕೈಯೊಳಗೆ ವಿಭೂತಿಯನ್ನು ಓಂ ನಮಃ ಶಿವಾಯ ಅಂಥೇಳಿಕಾರ ಕೊಟ್ಟು ಸತ್ತ ಈರವ್ವಳನ್ನು ಬದುಕಿಸಿ ಮುರಿದಂಥ ಕಾಲು ನೆಟ್ಟಗಾಗುವಂಗೆ ಒಂದು ಕ್ಷಣದೊಳಗೆ ಮಾಡಿದ್ರು ಬರೀ ಓಂ ನಮಃ ಶಿವಾಯ ಅಂಥೇಳಿ. ಇಲ್ಲಿ ಎಂಥೆಂಥ ಅನುಗ್ರಹವನ್ನು ಮಾಡಿದ್ರಂತ. ಚಿತ್ರವನ್ನು ಬಿಡಿಸುವಂತಹ ತಮ್ಮ ಭಕ್ತನಿಗೆ ಕಣ್ಣು ಹೋದಾಗ ಓಂ ನಮಃ ಶಿವಾಯ ಅಂಥೇಳಿ ಒಂದು ಬಟ್ಟೆಯನ್ನು ಅವನ ಕಣ್ಣಿಗೆ ಕಟ್ಟಿ ಕಳಿಸಿದ್ರು. ಮನೆಗೆ ಹೋಗಿ ಬಟ್ಟೆಯನ್ನು ಬಿಚ್ಚೋ ಮಠ ಅವನ ಕಣ್ಣು ಬಂದಿದ್ದು. ನೋಡ್ರಿ, ಎಂಥೆಂಥ ಅನುಗ್ರಹಗಳನ್ನು ಬರೀ ಓಂ ನಮಃ ಶಿವಾಯ ಮಹಾಮಂತ್ರದಿಂದ ಸಿದ್ಧಾರೂಢರು ಮಾಡಿದರು. ಇರುಬಾಯಿಗೆ ಕಾಲನ್ನು ಕೊಟ್ಟರು, ಚಿತ್ರಕಾರನಿಗೆ ಕಣ್ಣುಗಳನ್ನು ಕೊಟ್ಟರು, ದನಕಾಯಿ ಹುಡುಗನಿಗೆ ಮಾತನಾಡಲಿಕ್ಕೆ ಬಾಯಿ ಕೊಟ್ಟರು. ಇನ್ನು ಏನು ಬೇಕಂತ ಓಂ ನಮಃ ಶಿವಾಯ ಮಹಾಮಂತ್ರದ ಜಪವನ್ನು ಯಾರು ಮಾಡ್ತಾರ ಅವರ ಕುಲಕೋಟಿಗಳು ಉದ್ಧಾರ ಆಗತ್ತಾವಂಥೇಳಿ ಕೈ ಎತ್ತಿ ಸಿದ್ಧಾರೂಢರ ಜಗತ್ತಿಗೆ ಆಶೀರ್ವಾದವನ್ನು ಮಾಡಿದರು. ಶೇಖ್ ಅಮೀನ್ ಅನ್ನುವಂಥ ಮುಸಲ್ಮಾನನನ್ನು ಓಂ ನಮಃ ಶಿವಾಯ ಅಂಥೇಳಿ ಬೋಧಿಸಿ ಕಬೀರದಾಸ ಅಂಥೇಳಿ ತಮ್ಮ ಅಗ್ರ ಶಿಷ್ಯರನ್ನಾಗಿ ಮಾಡಿಕೊಂಡ್ರು ಸಿದ್ಧಾರೂಢರು. ಮಿಶ್ರಿಕೋಟಿ ಬಡಿಗೇರ ಕಾಳಪ್ಪನ ಜೀವ ಹೊಂಟ ಸಮಯದೊಳಗೆ ಓಂ ನಮಃ ಶಿವಾಯ ಅನ್ನುವ ಮಹಾಮಂತ್ರವನ್ನು ಉಚ್ಚಾರ ಮಾಡಿ ಅವನಿಗೆ ಮರು ಆಯುಷ್ಯನ್ನು ಕರುಣಿಸಿದರು ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳು. ತಮ್ಮ ಪಟ್ಟದ ಶಿಷ್ಯರಾದಂಥ ಗುರುನಾಥಾರೂಢ ಮಹಾಸ್ವಾಮಿಗಳ ತಲೆ ಮೇಲೆ ಕೈಯನ್ನಿಟ್ಟು ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಉಚ್ಚರಿಸಿ ಗುರುನಾಥ ನೀ ಮೌನ ಮಹಾಯೋಗಿಯಾಗಂತ ಆಶೀರ್ವದಿಸಿದರು. ಅಕ್ಕಲಕೋಟೆ ಶರಣಪ್ಪನವರು ನದಿ ಒಳಗೆ ಬಿದ್ದಾಗ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಉಚ್ಚಾರ ಮಾಡಿ ಅವರನ್ನು ನದಿಯಿಂದ ಪಾರು ಮಾಡಿದರು ಸಿದ್ಧಾರೂಢರು.
ಗುರವ್ವ ಬಾವಿ ಒಳಗೆ ಬಿದ್ದು ಸಾಯ್ಬೇಕಂಥೇಳಿ ಹೊಂಟ ಸಮಯದೊಳಗೆ ಆಕೆಯ ಕೈಯನ್ನು ಓಂ ನಮಃ ಶಿವಾಯ ಅಂಥೇಳಿ ಕರೆ ಹಿಡಿದು ಆಕೆಯ ದಾರಿದ್ರ್ಯವನ್ನು ದೂರ ಮಾಡಿದರು ಸದ್ಗುರು ಸಿದ್ಧಾರೂಢರು. ಕುಂದಾನಗರಿಯಿಂದ ಬರುವಂಥ ದಂಪತಿಗಳಿಗೆ ಹುಲಿ ಬೆನ್ನು ಹತ್ತಿದಾಗ ಆ ಹುಲಿಯಿಂದ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಜಪಿಸಿ ರಕ್ಷಣೆಯನ್ನು ಮಾಡಿದರು ಸಿದ್ಧಾರೂಢರು. ಅವರ ಮಹಿಮೆ ಎಷ್ಟಂತ ಹೇಳಬೇಕು. ಸಮಾಧಿ ಮಂದಿರದ ಕಲ್ಲನ್ನು ಜೋಡಿಸೋ ಸಮಯದೊಳಗೆ ನಾಗರ ಕಲ್ಲ ಕೆಳಗೆ ಬೀಳ್ತಿತ್ತು. ಅದರ ಕೆಳಗೆ ನಿಂತ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಉಚ್ಚರಿಸಿ ಕಲ್ಲನ್ನು ಅಂತರ ಮೇಲನ್ನು ತೇಲೋ ಹಂಗೆ ಮಾಡಿದರು ಸದ್ಗುರು ಸಿದ್ಧಾರೂಢರು. ಯಾರಿಗೆ ಬಡತನ ಐತಿಪ್ಪ ಅಂದ್ರೆ ಓಂ ನಮಃ ಶಿವಾಯ ಅಂತ ಆಶೀರ್ವದಿಸ್ತಿದ್ರು, ಶ್ರೀಮಂತರಾಗತಿದ್ರು. ಅಜ್ಞಾನ ಇತ್ತ ಅಂದ್ರೆ ಓಂ ನಮಃ ಶಿವಾಯ ಅಂಥೇಳಿ ಆಶೀರ್ವದಿಸ್ತಿದ್ರು, ಮಹಾಜ್ಞಾನಿಗಳಾಗತಿದ್ರು. ನನ್ನ ಆರೋಗ್ಯ ಸರಿಯಿಲ್ಲಪ್ಪ, ನನ್ನನ್ನು ಕರುಣಿಸು ಅಂಥೇಳಿ ಭಕ್ತರು ಬಂದ್ರೆ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಉಚ್ಚರಿಸಿ ಆಶೀರ್ವದಿಸ್ತಿದ್ರು, ಧನ್ವಂತರಿಯ ಕೃಪಾ ಆಗತಿತ್ತು. ಯಪ್ಪ, ನಮ್ಮ ಮನೆಯೊಳಗೆ ಬಡತನ ಐತಂತ ಹೇಳಿದ್ರೆ, ಅನ್ನ ಕಡಿಮೆ ಐತಂದ್ರೆ ಓಂ ನಮಃ ಶಿವಾಯ ಅಂತ ಹೇಳಿ ಆಶೀರ್ವದಿಸ್ತಿದ್ರು. ಅನ್ನಪೂರ್ಣೇಶ್ವರಿ ಅವರ ಮನೆಯೊಳಗೆ ಶಾಶ್ವತವಾಗಿ ನೆಲೆಸ್ತಿದ್ಲು. ತಮ್ಮ ಕಡೆ ಉಸಿರು ಇರೋ ಮಟಾನೂ ಸಹಿತ ಸಿದ್ಧಾರೂಢಪ್ಪಗಳು ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಪಠಿಸಿದರು. ಭಕ್ತರಿಗೂ ಅದನ್ನು ಹೇಳಿದರು. ಕಡೀಕ ಅದನ್ನು ಹೇಳಿದಾರ, ಯಾರು ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಜಪಿಸ್ತೀರಿ, ನನ್ನ ಅನುಗ್ರಹ ಅವ್ರ ಮೇಲೆ ಯಾವಾಗಲೂ ಇರ್ತೈತೆ ಅಂತ ಹೇಳಿಕ್ಯಾರ ಅಭಯವನ್ನು ನೀಡಿದಾರ ಸದ್ಗುರು ಸಿದ್ಧಾರೂಢರು. ಶ್ರಾವಣ 4 ದಿವ್ಸನಾಗ ಮುಗಿತೈತಂತ ಹೇಳಿದಕ್ಕೆ ಒಂದೇ ತಿಂಗಳ ಇಟ್ಕೊಳ್ಬಾರ್ದ್ರಿ ಶ್ರಾವಣ. ಶ್ರಾವಣ ಹೆಂಗಾಗ್ಬೇಕಂದ್ರೆ ನಮ್ಮ ಉಸಿರು ಉಸಿರು ಇರೋ ಮಟಾನೂ ಸಹಿತ ಶ್ರಾವಣ ಇರಬೇಕು. ಹಂಗೆ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಆದಷ್ಟು ಜಪ ಮಾಡೋನು. ಓಂ ನಮಃ ಶಿವಾಯ ಮಹಾಮಂತ್ರವನ್ನು ನಾವು ಯಾವಾಗೂ ಅನ್ಕೋತ ಇರೋನು. ಅದರಿಂದ ನಾವು ತಿಳಿದು ತಿಳಿಲಾರ್ದೋ ಮಾಡಿದಂಥ ಪಾಪಗಳು ಭಸ್ಮವಾಗ್ತವೆ, ಇದರೊಳಗೆ ಯಾವ ಸಂಶಯನೂ ಇಲ್ಲ ಅಂಥೇಳಿ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಶ್ರೀಚರಣಕ್ಕೆ ವಿಶೇಷವಾಗಿ ವಂದನೆಗಳನ್ನು ಸಲ್ಲಿಸಿ, ಈ ಮಹಾಮಂತ್ರವನ್ನು ಜಪಿಸಲಿಕ್ಕೆ ಯಾವುದೇ ಕಾಲದ ನಿರ್ಬಂಧವಿಲ್ಲ, ಯಾವುದೇ ಕ್ಷೇತ್ರದ ನಿರ್ಬಂಧವಿಲ್ಲ, ಯಾವುದೇ ಜಾತಿ ಮತ ಕುಲ ಏನೂ ಇಲ್ಲ. ಯಾರಿಗೆ ಮನಸ್ಸಿನೊಳಗೆ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಅನ್ನಬೇಕನ್ನಿಸ್ತೈತಿ. ಪ್ರತಿಯೊಬ್ಬರೂ ಸಹಿತ ಆ ಮಂತ್ರವನ್ನು ಜಪ ಮಾಡಬಹುದು. ಸಿದ್ಧಾರೂಢ ಪೋಳನ ಹೇಳಿದಂಥ ಮಾತು. ಸಿದ್ಧಾರೂಢರು ಈ ವಿಷಯವನ್ನು ಮೇಲಿಂದ ಮೇಲೆ ಹೇಳ್ತಿದ್ರು ಅಂಥೇಳಿ ಬಸಲಿಂಗಮ್ಮ ಸಾನಿಕೊಪ್ಪವರು ನನಗೆ ಹೇಳ್ತಿದ್ರು. ಅದಕ್ಕಾಗಿ ಆದಷ್ಟು ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸುವಂತಹ ಪದ್ಧತಿಯನ್ನು ನಾವೆಲ್ಲರೂ ಇಟ್ಕೊಳ್ಳೋಣಂತ ಹೇಳಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೇನೆ.